ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂತಂದ್ರೆ, ಮೊನ್ನೆ ಏನು ಎಂಟುನೂರ ನಲವತ್ತೆರಡು ಸರ್ವೆ ನಂಬರಲ್ಲಿ ಎಂಬತ್ನಾಲ್ಕು ಮನೆಗಳಿದ್ವು, ಅವನ್ನು ನಾವು ಸುಪ್ರೀಂ ಕೋರ್ಟ್ ಆದೇಶದಂತೆ ನಾವು ನಮ್ಮ ಅಧಿಕಾರಿಗಳಾಗಲಿ ತಹಶೀಲ್ದಾರ್ ಆಗಲಿ ತೆರವುಗೊಳಿಸಿದ್ದಾರೆ. ಇವತ್ತು ಮುಖ್ಯವಾಗಿ ತಮ್ಮೆಲ್ಲರೂ ಕರೆದಿದ್ದ ಉದ್ದೇಶ ಇಷ್ಟೇ, ಆ ಎಂಬತ್ನಾಲ್ಕು ಬಡ ಕುಟುಂಬಗಳಿಗೆ ನಾವು ಏನು ಆಶ್ರಯ ಕೊಡ್ತೀವಿ ಅಂತ ಹೇಳಿ ನಾವೆಲ್ಲರೂ ವಿಚಾರ ಮಾಡಿದೀವಿ. ಅದನ್ನು ನಾವು ತಿಳ್ಸಕ ನಾವು ಇವತ್ತೊಂದು ಸುದ್ದಿಗೋಷ್ಠಿ ಮಾಡಿದ್ದೀವಿ. ಇವತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಆದಮೇಲೆ, ಇದು ಆರ್ಡರ್ ಆಗಿದ್ದು ಆಗಿದ್ದು ಭಾಳ ವರ್ಷ ಆಯಿತು. ನನ್ನ ನಜರಿಗೆ ನಾನು ಮುಂಚೆ ಅಧ್ಯಕ್ಷ ಇದ್ದಾಗೂ ನನ್ನ ನಜರಿಗೆ ಬಂದಿತ್ತು. ಅವಾಗೂ ನಾವು ನಮ್ಮ ಪುರಸಭೆಯಿಂದ ನಾವು ದುಡ್ಡು ಖರ್ಚು ಮಾಡಿ ಹೈಕೋರ್ಟಿಗೆ ಹೋದೆವು. ಅಲ್ಲಿ ಅವಾಗ ಏನಾಗಲಿಲ್ಲ. ಮುಂದೆ ಏನು ಪ್ರೊಸೀಜರ್ ಆಯಿತು ಅದು ನನಗೆ ಇದು ಇಲ್ಲ. ಇದು ಆದ ನಾ ಮತ್ತೆ ಆದ ಮೂರು ತಿಂಗಳಲ್ಲಿ ಯಾವಾಗ ಇದು ಮತ್ತೆ ಸುಪ್ರೀಂ ಕೋರ್ಟ್ನಿಂದ ನೋಟಿಸ್ ಬಂತು, ಲೋಕಲ್ ಕೋರ್ಟ್ನಿಂದ ನೋಟಿಸ್ ಬಂತು. ಅವಾಗೂ ಮತ್ತೆ ನಾವು ಎಂಟು ಸುಮಾರು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಸುಪ್ರೀಂ ಕೋರ್ಟಿಗೆ ಹೋದೆವು. ಸುಪ್ರೀಂ ಕೋರ್ಟಲ್ಲಿ ನಮ್ಮ ಅಪೀಲ್ ರಿಜೆಕ್ಟ್ ಆಯಿತು. ಅದು ಆದಮೇಲೆ ಮತ್ತೆ ನಾವು ನಮಗೆ ಅರೆಸ್ಟ್ ವಾರೆಂಟ್ ಆಯಿತು, ನನಗಾಯಿತು, ನಮ್ಮ ಚೀಫ್ ಆಫೀಸರ್ಗಾಯಿತು, ಡಿ ಸಿ ಅವ್ರಿಗಾಯಿತು. ನಾವು ಡಿ ಸಿ ಅವ್ರಿಗೆ ಹೋಗಿ ನಮ್ಮ ಮಾನ್ಯ ನ್ಯಾಯಾಧೀಶರಿಗೆ ನಾವು ಮೂರ್ನಾಲ್ಕು ಸಲ ಹೋಗಿ ನಾವು ಮನವಿ ಮಾಡ್ಕೊಂಡು ಬಂದೆವು. ಸರ್ ದಯವಿಟ್ಟು ನಾವು ಹೆಂಗಾರ ಇದು ಇತ್ಯರ್ಥ ಮಾಡ್ತೀವಿ, ನಮ್ಗೆ ಅವಧಿ ಕೊಡ್ರಿ ಅನ್ನೋ ಕಾಲಾವಕಾಶ ಕೊಟ್ಟೋಣ. ಅವ್ರು ಎರಡು ಮೂರು ಸಲ ನಮ್ಗೆ ಕಾಲಾವಕಾಶ ಕೊಟ್ಟರು. ಕಾಲಾವಕಾಶ ಕೊಟ್ಟ ಬಳಿಕ ಶಾಸಕರು ಹೋಗಿ ವಿನಂತಿ ಮಾಡ್ಕೊಂಡ್ರು ಯಾರಿಗೆ, ನಮ್ಮ ಮಾನ್ಯ ನ್ಯಾಯಾಧೀಶರಿಗೆ. ಅವರು ಅವ್ರ ಮಾತಿಗೆ ಕಿವಿ ಕೊಟ್ಟು ಅವರು ಒಂದು ಡೇಟ್ ಎಕ್ಸ್ಟ್ರಾ ನಮ್ಗೆ ಡೇಟ್ ಕೊಟ್ಟರು. ಕೊಟ್ಟ ಬಳಕು ಅದು ಯಾಕೋ ಈ ನಾವು ಏನು ಮಾಡ್ಬೇಕಂದಿದ್ದೇವೆ ಈ ಬಡವರಿಗೆ, ಆಮೇಲೆ ಅದು ಮಾಲೀಕರಿಗೆ ಒಂದು ಏನು ಹೊಂದಾಣಿಕೆ ಮಾಡಕ್ಕಂತ ಮಾಡಿದ್ದೆವು. ಆ ಹೊಂದಾಣಿಕೆಗೆ ಎಷ್ಟೋ ಪ್ರಯತ್ನ ಮಾಡಿದ್ರು. ಮೊದಲೊಂದು ಎರಡು ಮೂರು ಸಲ ಹೊಂದಾಣಿಕೆ ಆಗಿತ್ತು. ಆಮೇಲೆ ಮಾಲೀಕರು ಬರಲಿಲ್ಲ, ಈ ಸಂಬಂಧಪಟ್ಟ ಮನಿದವ್ರು ಯಾರು ಬರ್ ಬರಲಿಲ್ಲ. ಅದು ಅದಾದ್ಮೇಲೆ ನಾವು ಕಡೆ ಒಂದು ಡೆಡ್ಲೈನ್ ಕೊಟ್ಟರು ಮೊನ್ನೆ ನಮ್ಗೆ ಹತ್ತನೇ ತಾರೀಕಿಗೆ ನೀವು ತೆರವುಗೊಳಿಸ್ಬೇಕಂತೇನು. ಅದಕ್ಕೆ ನಾವು ಆದೇಶನೆ ಪಾಲನೆ ಮಾಡಿ ನಾವು ಇವತ್ತು ಅವ್ರ ಎಂಬತ್ನಾಲ್ಕು ಕುಟುಂಬಗಳಿಗೆ ನಾವು ತೆರವುಗೊಳಿಸಿದ್ದೀವಿ. ಈಗ ನಾನು ಇಷ್ಟೇ ಹೇಳಕ್ ಬಯಸ್ತೀನಿ, ಆ ಎಂಬತ್ನಾಲ್ಕು ಕುಟುಂಬಗಳಿಗೆ ಎಷ್ಟು ದುಃಖ ಆಗಿದೆ ಅಷ್ಟೇ ದುಃಖ ನಮ್ಮ ಸದಸ್ಯರಿಗಾಗಲಿ, ನನಗಾಗಲಿ, ಎಮ್ ಎಲ್ ಅವ್ರಿಗಾಗಲಿ, ಎಲ್ಲರಿಗೆ ಒಂದು ದುಃಖದಲ್ಲಿ ವಾತಾವರಣದಲ್ಲಿ ಇದ್ದೀವಿ. ಆ ಎಂಬತ್ನಾಲ್ಕು ಕುಟುಂಬಗಳಿಗೆ ಒಂದು ಆಶ್ರಯ ಕೊಡೋದು ಜವಾಬ್ದಾರಿ ನಮ್ಮೆಲ್ಲ ಸದಸ್ಯರದು, ನಮ್ದು ಎಲ್ಲರದ್ದು ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಎಂಬತ್ನಾಲ್ಕು ಕುಟುಂಬಗಳಿಗೆ ಈಗ ನಮ್ಮ sharanappasunagara ಅವರ ಏನು ತೋಟದ ಹತ್ರ ಒಂದು ನಮ್ಮ ಹದಿಮೂರು ಎಕರೆ ಲೇಔಟ್ ಏನಿದೆ, ಅಲ್ಲಿ ಮೂರು ಎಕರೆದಲ್ಲಿ ಎಂಬತ್ನಾಲ್ಕು ಕುಟುಂಬಗಳಿಗೆ ನಾವು ಜಾಗ ಕೊಟ್ಟು ಅಲ್ಲಿ ಅದ್ರ ಜೊತೆ ಮೂಲ ಸೌಕರ್ಯ ಮೂಲ ಸೌಕರ್ಯ ಆದಂಥ ನೀರಿನ ಸಪ್ಲೈ ಆಗಿರಲಿ, ಡ್ರೈನೇಜ್ ಆಗಿರಲಿ, ಲೈಟ್ ಆಗಿರಲಿ, ಗಾರ್ಡನ್ ಆಗಿರಲಿ, ಮೇನ್ ರೋಡ್ಗಳಾಗಿರಲಿ, ಎಲ್ಲ ರೋಡ್ ಮಾಡಿಕೊಟ್ಟು ನಾವು ಅವರಿಗೆ ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ. ಅದಕ್ಕೆ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ನಾನು ನಿಮ್ಮ ಪರವಾಗಿ ಆ ನೊಂದಂಥ ಬಡ ಕುಟುಂಬಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅವರಿಗೆ ಅಲ್ಲಿ ಸ್ಥಳಾಂತರ ಮಾಡಿದ್ಮೇಲೆ ಅವ್ರ ಮನೆ ಕಟ್ಕೊಳ್ಳೋಕ್ಕೂ ಪುರಸಭೆಯಿಂದ ಇವತ್ತು ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಆಗಲಿ, ಇಲ್ಲ ಮೂರು ಲಕ್ಷ ಎಪ್ಪತ್ತು ಸಾವಿರ ಆ ಒಂದು ಲೋನ್ ಕೊಡೋ ವ್ಯವಸ್ಥೆನೂ ನಾವು ಮಾಡಿಕೊಡ್ತೀವಿ.
ಸದ್ಯಕ್ಕೆ ಯಾವುದು ಡೆವಲಪ್ಮೆಂಟ್ ಆಗಿಲ್ಲ ಸರ್, ಅಲ್ಲಿ ಯಾವುದು ಡೆವಲಪ್ ಆಗಿಲ್ಲ.
ಸುಣಗಾರರ ತೋಟದ ಹತ್ರ
ಮೂರ್ ಎಕರೆ ಏನದಲ್ರಿ ಇವ್ರಿಗೆ ಮೀಸಲಿಟ್ಟು ಅಲ್ಲೇನ್ ರೋಡ ಗಟ್ರ, ಆಮೇಲೆ ಸ್ಕೂಲ್ ಬೇಕಂದ್ರೆ ಸ್ಕೂಲ್, ಗುಡಿ, ಅಲ್ಲಿ ಏನೇನ್ ಮಾಡ್ಬೇಕು ಅನ್ನೋದು ಎಲ್ಲಾನು ಸರ್ ಅಧ್ಯಕ್ಷರು ಶಾಸಕರ ಜೊತೆ ಮಾತಾಡ್ಕೊಂಡ್ರೆ ಅದ್ ಶಾಸಕರಿಗೆ ಕನ್ವಿನ್ಸ್ ಮಾಡ್ಯಾರ.
ಸ್ಕೂಲು. ಹಾಂ ಸರ್.
ಸದ್ಯದಾಗ ಏನದಲ್ಲ ಆಶ್ರಯ ಕಮಿಟಿದೊಂದು ಸಭೆ ತಗೊಂಡು ಮೀಟಿಂಗ್ ತಗೊಂಡು ಯಾರು ನಿರಾಶ್ರಿತರು ಅದಾರಲ್ಲ ಎಲ್ಲರಿಗೂ ಅಷ್ಟು ಮಂದಿಗೆ ಫಸ್ಟ್ ಪ್ರಿಫರೆನ್ಸ್ ಈ ಎಂಬತ್ನಾಲ್ಕು ಮಂದಿಗೆ ಕೊಟ್ಟೆ ಮುಂದ ನಿರಾಶ್ರಿತರಿಗೆ ಮತ್ತೆ ಆಯ್ಕೆ ಮಾಡಕ್ ವಿಚಾರ ಮಾಡ್ಯಾರ ಸರ್.
ಅಶೋಕರಿಗೆ ಅಶೋಕರಿಗೆ
ಆಮೇಲೆ ಸರ, ಈ ಮೀಡಿಯಾ ಮುಖಾಂತರ ಒಂದು ಕೆಲ ಸೋಷಿಯಲ್ ಮೀಡಿಯಾದಾಗ ತಪ್ಪು ಸಂದೇಶಗಳು ಹಾಕಿ ಬೇರೆ ಬೇರೆ ಥರ ಸುದ್ದಿ ಎಬ್ಸಾಕತ್ತವ್ರಿಗೆ ನಾವು ಒಂದು ವಿನಂತಿ ಮಾಡ್ಕೋತೀನಿ. ಇದು ಕೋರ್ಟ್ಗಿನ್ನ ದೊಡ್ಡವ್ರು ಯಾರೂ ಅಲ್ಲ. ಈಗಾಗಲೇ ಶಾಸಕರು ಒಂದು ಯಾವಾಗ ಮೀಡಿಯಾದಾಗ ಹೇಳ್ಯಾರ, ಎಲ್ಲರೂ ಉತ್ತರ ಕೊಟ್ರ. ಇದು court, supreme court, high court ಎಲ್ಲ ಆದೇಶದಂತೆ ಈ ಸದ್ ಪ್ರಕ್ರಿಯೆ ನಡೆದದ. ಇದು ತಪ್ಸಕ್ ಎರಡ್ ಸತಿ ಮೂರ್ ಸತಿ ಪ್ರಯತ್ನ ಮಾಡಿದಾಗ ಬೆಲಿ ಅರೆಸ್ಟ್ ನಮ್ಮ ಚೀಫ್ ಮಿನಿಸ್ಟರ್ ಎರಡ್ ಸತಿ ಅರೆಸ್ಟ್ ಆಗ್ಯಾರ. ಅವ್ರಿಗೆ ಕಳಿಸ್ಬಾರ್ದು, ಇದಕ್ಕೆ ಮುಂದೆ ಓಡಿಸ್ಬೇಕಂತೇಳಿ ಎಲ್ಲಾ ತರ ಪ್ರಯತ್ನನೂ ಮಾಡಿದ್ವಿ. ಅದು ಆಗಿನ ಶಾಸಕರು ಏನ್ ಮಾಡಿದ್ರು, ಅವ್ರಿಗೆ ಕೋರ್ಟ್ ಒಳಗುನು ಕಾಂಪ್ರಹೆನ್ಸಿವ್ ಡಿಗ್ರಿ ಮಾಡಿಸ್ಬೇಕಂತೇಳಿ ಪ್ರಯತ್ನ ಮಾಡಿದ್ರು. ಹಿಂದನು ಆ ವ್ಯಕ್ತಿಗೆ ಏನು ಸಿಗ್ಬೇಕಾಗ್ಯದ ಒಂದು ಏನೋ ದುಡ್ಡಿಂದು ಮತ್ತೊಂದು ಮಗದೊಂದು ಹೊರಗೆ ಪರ್ಸನಲಿ ಮಾಡಿ ಬಗೆಹರ್ಸಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡ್ಯಾರ ಅಂದ್ರೆ ಶತ ಪ್ರಯತ್ನ ಮಾಡ್ಯಾರ. ಬಟ್ ಕೋರ್ಟ್ಕಿನ್ನ ದೊಡ್ಡವ್ರು ಯಾರು ಇಲ್ಲ, ಆ ವ್ಯಕ್ತಿ ಒಪ್ಪಿಲ್ಲ. ಮುಂದೆ ಅವ್ರ ಪರವಾಗಿ ಕೋರ್ಟ್ ಆಗ್ಯದ. ಆದ್ರೆ ಸದ್ಯ ಸೋಷಿಯಲ್ ಮೀಡಿಯಾದಾಗ ಎಲ್ಲರೂ ಇದು ಶಾಸಕರೇ ಕಾರಣ, ಶಾಸಕರೇ ಕಾರಣ ತೇಕಿಂದ್ರೆ ಏನದಲ್ಲ, ಅಲ್ಲಿರೋ ಬಡ ಜನರ ಜೊತೆ ಭಾವನೆಗಳ ಜೊತೆ ಆಟ ಆಡತ್ತಾರ. ಅವ್ರಿಗೆ ವಿನಂತಿ ಮಾಡ್ತೀನಿ, ಇದು ಕೋರ್ಟ್ಕಿನ್ನ ದೊಡ್ಡವ್ರು ಯಾರೂ ಅಲ್ಲ. ನೀವು ಶಾಸಕರ ಹೆಸರಲ್ಲಿ ಸುಮ್ಮನೆ ಏನದಲ್ಲ ವಿನಾಕಾರಣ ಪದೇ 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 ಸೋಷಿಯಲ್ ಮೀಡಿಯಾದಾಗ ಇದಕ್ಕೆ ಶಾಸಕರ ಕಾರಣ ನೀವು ಅವ್ರಿಗೆ ಹೇಳಾಕತ್ತೀರಿ. ಯಾವುದೋ ಪ್ಲಾನ್ಗಳು ಏನದಲ್ಲ, ಅವ್ರ ತ್ರಾಸದಾಗ ಅದಾರ. ಸದ್ಯ ಮನಿ ಕಳ್ಕೊಂಡಾರ, ಮಠ ಕಳ್ಕೊಂಡಾರ, ಸಂಸಾರ ಬೀದಿಗೆ ಬಂದ್ರ ಆ ತ್ರಾಸದಾಗ ಇವ್ರು ಏನ್ ಹೇಳ್ತಾರೆ ಆಜು ಬಾಜುದವ್ರು ಅದೇ ಪ್ರತಿಕ್ರಿಯೆ ಅವ್ರು ಕೊಡತ್ತಾರ ಮೀಡಿಯಾದಾಗ. ಒಂದ್ ಸಣ್ಣ ತುಣುಕ ಆ ಹೆಣ್ಮಕ್ಳು ಹತ್ತುದು, ಇದ್ರ ಅಶೋಕ್ ಕುಂದೆ ಪಾತ್ರದ ಎಮ್ ಎಲ್ ಎನ್ ಪಾತ್ರ ಅಷ್ಟೇ ವಿರೋಧಿಗಳು ಹೈಲೈಟ್ ಮಾಡಾಕತ್ತಾರ. ಹಂಗಾಗಿ ದಯವಿಟ್ಟು ನಿಮ್ಮ ಮುಖಾಂತರ ಹೇಳ್ತೀನಿ, ಇದ್ರಾಗ ಬಡವ್ರ ಪರವಾಗಿ ಈ ಬಡವ್ರ ಭಾವನೆಗಳ ಜೊತೆ ನೀವು ರಾಜಕಾರಣ ಮಾಡ್ಬೇಡ್ರಿ. ನೀವೇನದಲ್ಲ ಸ್ಪಂದಿಸ್ರಿ, ನಮ್ಗೆ ಏನ್ ಹೇಳ್ಬೇಕು ಹೇಳ್ರಿ. ಈ ಪುರಸಭೆಯಲ್ಲಿ ಮುಂದವ್ರಿಗೆ ಏನು ಕೊಡ್ಬೇಕಾಗ್ಯದ ನಾವು ಎಲ್ಲಾನು ಕೊಡ್ತೀವಿ. ಹಂಗಾಗಿ ಇದ್ರ ರಾಜಕಾರಣ ಮಾಡ್ಬಾರ್ದು ಅಂತೇಳಿ ಆ ಸೋಷಿಯಲ್ ಮೀಡಿಯಾದಾಗ ಏನ್ ಬಿತ್ತರ್ಸಾಕತ್ತಾರ ಅವ್ರಿಗೆ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.